ನಮಸ್ಕಾರ ಸ್ನೇಹಿತರೆ, ನನ್ನ ಚಾನೆಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನ್ ಮಮತಾ. ಮಂಡಿ ನೋವು ನಿವಾರಣೆಗೆ ಒಂದು ಸಿಂಪಲ್ ಎಕ್ಸಸೈಸ್ ನ ತಿಳಿಸ್ತಾ ಇದ್ದೀನಿ. ಈಗಾಗಲೇ ಸಾಕಷ್ಟು ವಿಡಿಯೋಗಳನ್ನ ನನ್ನ ಚಾನೆಲ್ ಅಲ್ಲಿ ನೋಡಿದಿರಾ. ಅದರಲ್ಲೂ ಮಂಡಿ ನೋವು, ಕಾಲು ನೋವಿಗೆ ತುಂಬಾ ಎಕ್ಸಸೈಸ್ಗಳನ್ನ ನಾನು ಆಲ್ರೆಡಿ ತೋರಿಸಿದ್ದೀನಿ. ತುಂಬಾ ಜನ ಟ್ರೈ ಮಾಡಿ ಒಳ್ಳೆ ರಿಸಲ್ಟ್ ಬಂತು ಅಂತ ಕೂಡ ತಿಳಿಸಿದ್ದೀರಾ. ಇವತ್ತಿನ ವಿಡಿಯೋದಲ್ಲಿ ಕೂಡ ಒಂದೇ ಒಂದು ಸಿಂಪಲ್ ಎಕ್ಸಸೈಸ್ ನ ತಿಳಿಸ್ತಾ ಇದ್ದೀನಿ. ಇದನ್ನ ಟ್ರೈ ಮಾಡಿದ್ರೆ ಮಂಡಿ ನೋವು, ಕಾಲು ನೋವು, ಹಿಮ್ಮಡಿ ನೋವು ನಿವಾರಣೆ ಆಗತ್ತೆ. ನಿಮ್ಮ ಕಾಲುಗಳು ಸ್ಟ್ರೆಂಥನ್ ಆಗತ್ತೆ, ಸ್ಟ್ರಾಂಗ್ ಆಗತ್ತೆ ಅಂತಾನೆ ಹೇಳ್ಬಹುದು. ಯಾರಿಗೆಲ್ಲ ಈ ಎಕ್ಸಸೈಸ್ ನ ಮಾಡೋದಕ್ಕಾಗುತ್ತೋ ಎಲ್ಲರೂ ಟ್ರೈ ಮಾಡ್ಬೋದು. ತುಂಬಾ ಪ್ರಾಬ್ಲಮ್ ಇದೆ ಮಂಡಿಯಲ್ಲಿ ಅಂತಂದ್ರೆ, ತುಂಬಾ ಮಾಡೋದಕ್ಕೆ ಆಗೋದೇ ಇಲ್ಲ ಅನ್ನೋರು ದಯವಿಟ್ಟು ಟ್ರೈ ಮಾಡೋದಕ್ಕೆ ಹೋಗ್ಬೇಡಿ. ತುಂಬಾನೇ ಪ್ರಾಬ್ಲಮ್ ಇದೆ, ಮೂಮೆಂಟ್ಸ್ ಮಾಡೋದಕ್ಕೂ ಆಗೋದೇ ಇಲ್ಲ, ಬಲ ಅಂದ್ರೆ ನಾವು ಕಾಲ್ ಮೇಲೆ ಒಂದು ಭಾರವನ್ನ ಬಿಡೋದಕ್ಕೂ ಕೂಡ ಆಗೋದೇ ಇಲ್ಲ, ಈ ರೀತಿ ಎಲ್ಲ ಸಮಸ್ಯೆ ಜಾಸ್ತಿ ಪ್ರಮಾಣದಲ್ಲಿ ಇದ್ದಾಗ ಟ್ರೈ ಮಾಡೋದಕ್ಕೆ ಹೋಗ್ಬೇಡಿ. ಆರಾಮಾಗಿ ಸಿಂಪಲ್ ಆಗಿ ಯಾವ್ದು ಎಕ್ಸಸೈಸ್ ಮಾಡಬಹುದು, ಅಥವಾ ಈ ಎಕ್ಸಸೈಸ್ ನಿಮ್ಗೆ ಮಾಡೋದಕ್ಕೆ ಸಾಧ್ಯ ಆದ್ರೆ ಮಾಡಿ ಅಂತ ನಾನು ಹೇಳ್ತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ವಿಡಿಯೋವನ್ನ ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ತುಂಬಾ ಸಿಂಪಲ್ ಎಕ್ಸಸೈಸು, ದಿನಕ್ಕೆ 2 ಸಲ ಮಾಡಿ, 30 ಟೈಮ್ಸ್ ಮಾಡಿ. ಆರಾಮಾಗಿ ಈ ರೀತಿ ನಿಂತ್ಕೊಳ್ಳಿ. ಗೋಡೆ, ಸೋಫಾ, ಚೇರ್ ಯಾವ್ದಾದ್ರು ಸಪೋರ್ಟ್ ಅನ್ನ ತಗೊಂಡು ನಿಂತ್ಕೊಂಡು ಈ ಎಕ್ಸಸೈಸ್ ನ ಮಾಡಿ. ಹಿಮ್ಮಡಿಯನ್ನ ಹೀಗೆ ಮೇಲೆ ಎತ್ತಬೇಕು, ಮತ್ತೆ ಡೌನ್, ಅಪ್, ಡೌನ್. ನಿಮ್ಮ ಕಾಲುಗಳನ್ನ ಹೀಗೆ ರೈಸ್ ಮಾಡಿ ಮತ್ತೆ ವಾಪಸ್ ಬನ್ನಿ. ಈ ರೀತಿ 30 ಕೌಂಟ್ಸು ನೀವಿದನ್ನ ಟ್ರೈ ಮಾಡಬೇಕು. ಹೀಗೆ ತುಂಬಾ ಸಿಂಪಲ್ ಆಗಿದೆ. ಇದರಿಂದ ನಿಮ್ಮ ಇಡೀ ಕಾಲಿಗೆ ತುಂಬಾ ಒಳ್ಳೆ ಎಕ್ಸಸೈಸ್ ಆಗುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗತ್ತೆ. ಯಾರಿಗೆಲ್ಲ ವೆರಿಕೋಸ್ ವೇನ್ ಸಮಸ್ಯೆ ಇರುತ್ತೆ ಅಥವಾ ನಿಮ್ಮ ಹಿಮ್ಮಡಿಯಲ್ಲಿ ನೋವಿರುತ್ತೆ, ತೊಡೆ ಭಾಗದಲ್ಲಿ ನೋವಿರುತ್ತೆ ಅಂತವ್ರು ಎಲ್ರಿಗೂ ತುಂಬಾನೇ ಉಪಯೋಗ ಆಗತ್ತೆ. ಈ ರೀತಿ 30 ಟೈಮ್ಸ್ ಮಾಡ್ಕೊಳ್ಳಿ, ಬೆಳಗ್ಗೆ ಮತ್ತೆ ಸಂಜೆ. ನಿಮ್ಗೆ ಯಾವಾಗ ಟೈಮ್ ಸಿಗುತ್ತೋ ಅವಾಗೆಲ್ಲ ಮಾಡಬಹುದು. ನಿಮ್ಮ ಕಾಲಿನ ಭಾಗಕ್ಕೆ ಒಳ್ಳೆ ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ, ನಿಮ್ಮ ಮಂಡಿ ನೋವು ನಿವಾರಣೆ ಆಗುತ್ತೆ, ಮತ್ತೆ ನಿಮ್ಮ ಕಾಲಿನ ಮೂಳೆಗಳು ಸ್ಟ್ರೆಂಥನ್ ಆಗುತ್ತೆ, ಸ್ಟ್ರಾಂಗ್ ಆಗುತ್ತೆ ಅಂತಾನೆ ಹೇಳ್ಬೋದು. ಎಲ್ರಿಗೂ ಯೂಸ್ ಆಗುತ್ತೆ. ಈಗಂತೂ ಚಿಕ್ಕ ವಯಸ್ಸಲ್ಲೇ ಮಂಡಿ ನೋವು, ಕಾಲು ನೋವು, ಹಿಮ್ಮಡಿ ನೋವು ಅಂತ ಹೇಳ್ತಿರ್ತಾರೆ. ಅಂಥವ್ರು ಎಲ್ರಿಗೂ ತುಂಬಾನೇ ಯೂಸ್ಫುಲ್ಲು. ಟ್ರೈ ಮಾಡಿ. ಮತ್ತೆ ನನ್ನ ಒಂದು ಚಾನಲಲ್ಲಿ ಮಂಡಿ ನೋವಿಗೆ, ಕಾಲು ನೋವಿಗೆ ಎಲ್ಲದಕ್ಕೂ ಆಲ್ರೆಡಿ ಸಾಕಷ್ಟು ವಿಡಿಯೋಗಳನ್ನ ಶೇರ್ ಮಾಡಿದ್ದೀನಿ. ಆ ಟೈಮ್ ಇದ್ರೆ, ನಿಮಗೆ ಫ್ರೀ ಇದ್ರೆ ಅಂತ ಟೈಮಲ್ಲಿ ಆ ವಿಡಿಯೋಗಳನ್ನ ನೋಡಿ ಟ್ರೈ ಮಾಡಿ, ಖಂಡಿತ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಈ ಒಂದು ಸಿಂಪಲ್ ಎಕ್ಸಸೈಸ್ ಅನ್ನ ಕೂಡ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಭೇಟಿಯಾಗೋಣ. Thank you.